ಸ್ನೇಹಿತರೆ, ಇವತ್ತು ಎಷ್ಟೋ ರಿಲೇಷನ್ಶಿಪ್ಪಲ್ಲಿ ಬ್ರೇಕಪ್ಸ್ ಜಾಸ್ತಿ ಬರ್ತಾ ಇದೆ. ಒಂದು ಫೈವ್ ಇಯರ್ಸ್ ರಿಲೇಷನ್ಶಿಪ್ ಬರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಾದಮೇಲೆ ಬ್ರೇಕಪ್ಸ್, ಡಿವೋರ್ಸ್ ಈ ಥರದ್ದು ಆಗ್ತಿರುತ್ತೆ. ಸೊ ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವರು ಹಂಡ್ರೆಡ್ ಪರ್ಸೆಂಟಲ್ಲಿ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸ್ತಿರಲ್ಲ. ಎಸ್ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಲವರ್ಸ್, what ever ಯಾರೇ ಇರ್ಬೋದು. ಏನು ಜವಾಬ್ದಾರಿಗಳಂದ್ರೆ ಏನು? ಕೆಲವರು ಏನಂದರೆ ಒಂದು ರಿಲೇಷನ್ಶಿಪ್ ಅಂದರೆ ಓನ್ಲಿ ಫಿಸಿಕಲ್ ರಿಲೇಷನ್ಶಿಪ್ ಅಂದ್ಕೊಳ್ತಾರೆ. ಇನ್ನು ಕೆಲವರು ಓನ್ ರಿಲೇಷನ್ಶಿಪ್ ಅಂತ ಹೇಳಿದ್ರೆ ಓನ್ಲಿ ಮನಿ ಅಂದ್ಕೊಳ್ತಾರೆ. ಇನ್ನು ಕೆಲವರು ಏನಂದರೆ, ಉದಾಹರಣೆಗೆ ಹಸ್ಬೆಂಡ್ ಆದಂಥವ್ರು ಸೊ ಜಸ್ಟ್ ವೈಫ್ಗಳಿಗೆ ಜಸ್ಟ್ ಕುಕಿಂಗ್ ಮಾಡಿ ಹಾಕಿ ಅದು ಸ್ಲೇವ್ ಥರ ನೋಡ್ತಾರೆ. ನಮ್ಗೆ ಜಸ್ಟ್ ಕುಕಿಂಗ್ ಮಾಡ್ಬೇಕು, ಹಾಕಬೇಕು, ಸೊ ನಾವು ಹೇಳ್ದಂಗೆ ಕೇಳಬೇಕು. ಸೊ ಈ ಥರದ್ದು ಕೆಲ ಅಂದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದಾಗ ಆ ಒಂದು ಸಂಬಂಧ ಲಾಂಗ್ ಟರ್ಮಲ್ಲಿ ಕ್ಯಾರಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಕ್ಸಾಂಪಲ್, ನೀವು ಯಾವುದೇ ಒಂದು ವಿಚಾರಕ್ಕೆ ಬರೀ ಸಂಬಂಧದಲ್ಲಿ ನೀವು ಓನ್ಲಿ ಮನಿ, ಹಣ ಅಂತ ಹೇಳ್ತೀವಿ, ಅದಿದ್ದು ಅದು ಒಂದೇ ಇದ್ದರೆ ಸಾಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ಬರೀ ಅದೊಂದಕ್ಕೆ ವ್ಯಾಲ್ಯೂಸ್ ಇದೆ, ಬೇರೆ ವ್ಯಾಲ್ಯೂ ಕೊಡ್ತೀನಿ, ಬೇರೆದಕ್ಕೆ ವ್ಯಾಲ್ಯೂ ಕೊಡಲ್ಲ ಅಂದಿದ್ರೆ ಸೊ ಅಲ್ಲಿ ಮದುವೆ ಆಗೋ ನೆಸೆಸಿಟಿ ಇರ್ತಿರ್ಲಿಲ್ಲ actually. No, only for physical ರಿಲೇಷನ್ಶಿಪ್ಪಿಗೆ ಅಷ್ಟೇ ಕೊಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಫೀಲಿಂಗ್ಸ್ ಇಲ್ಲ ಅಂದರೆ ಫಿಸಿಕಲ್ ರಿಲೇಷನ್ಶಿಪ್ ಆಗ್ಲಿಕ್ಕೆ ಕಷ್ಟ ಆಗುತ್ತೆ, ರೈಟ್? ಆ್ಯಂಡ್ ಅದರೊಟ್ಟಿಗೆ ಇಲ್ಲ ನನಗೆ ಜಸ್ಟ್ ಲೈಕ್ ಏನಂತ ಹೇಳಿದ್ರೆ ಕಷ್ಟ ಆ್ಯಂಡ್ ಏನು ಸುಖ ಬರುತ್ತೆ ಅದು ಕಷ್ಟ ಭಾಗಿಯಾಗಬೇಕು, ಮಿಕ್ಕಿರೋದಕ್ಕಾಗಲ್ಲ. ಲೈಕ್ ಯಾವುದೋ ಒಂದು ಬ್ಯಾಲೆನ್ಸ್ ಆದರೂ ಕೂಡ ಒಂದು ರಿಲೇಷನ್ಶಿಪ್ಪಲ್ಲಿ ಅದು ನಿಮಗೆಲ್ಲೋ ಒಂದು ಕಡೆಗೆ ಏನು ಮಾಡುತ್ತೆ ಅಂತ ಹೇಳಿದ್ರೆ ಕೊರತೆಯನ್ನು ಕಾಡ್ಲಿಕ್ಕೆ ಶುರು ಆಗುತ್ತೆ. ಇಲ್ಲಿ ಪರ್ಫೆಕ್ಟ್ ಬೇಕಾಗಿರುತ್ತೆ, ಒಂದು ಕಂಪ್ಲೀಟ್ ಎಲ್ಲನೂ ಬೇಕು, ಎವ್ರಿಥಿಂಗ್, ಮನಿ, ಲವ್, ಫೀಲಿಂಗ್ಸ್, ಕಷ್ಟ ಸುಖ ಎಲ್ಲ ಒಂದು ಪ್ಯಾಕೇಜ್ ಥರ ಎಲ್ಲ ಒಂದು ಪರ್ಫೆಕ್ಟ್ ಜವಾಬ್ದಾರಿ ಇದ್ದಾಗ ಮಾತ್ರ ಆ ಒಂದು ರಿಲೇಷನ್ಶಿಪ್ ಲಾಂಗ್ ಟರ್ಮಲ್ಲಿ ಕ್ಯಾರಿ ಆಗುತ್ತೆ. ಇವತ್ತಿಗೆ ಯಾರು ಯಾವೆಲ್ಲ ರಿಲೇಷನ್ಶಿಪ್ಗಳು ಬ್ರೇಕ್ ಆಗಿದೆ ಇಲ್ಲಿ ತನಕ, ಸೊ ಅದರಲ್ಲಿ ಯಾವುದೋ ಒಂದು ಮೈನಸ್ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟು. ಸೊ ಫುಲ್ಫಿಲ್ ಆಗದೇ ಇದ್ದಾಗ ಮಾತ್ರ ಅದು ಅಲ್ಲಿ ಬ್ರೇಕಪ್ ಬ್ರೇಕಪ್ಪಿಗೆ ಹೋಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಉದಾಹರಣೆಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಎಷ್ಟೋ ವಿಡಿಯೋಗಳಲ್ಲಿ ಮಾತಾಡ್ತೀವಿ ಅಂದರೆ ಇಬ್ಬರಿಗೂ ಈಕ್ವಾಲಿಟಿ ಆಗುವಂಥ ಒಂದು ಫೀಲಿಂಗ್ಸ್, ಆಗುವಂಥ ಒಂದು ಬಯಕೆಗಳು, ಮೆಚ್ಯೂರಿಟಿ ಲೆವೆಲ್, ಥಾಟ್ ಲೆವೆಲ್ ಇವೆಲ್ಲ ಈಕ್ವಾಲಿಟಿ ಇದ್ದಾಗ ಮಾತ್ರ ಒಂದು ಸಂಬಂಧ ಕ್ಯಾರಿ ಆಗುತ್ತೆ. ಸೊ ಲೈಕ್ ಇಷ್ಟದ ಮಧ್ಯೆ ಹೋಗುತ್ತೆ. ಅದರಲ್ಲಿ ಯಾವುದೇ ಒಂದು ಹೊಂದಾಣಿಕೆ ಆಗದೆ ಇದ್ದಾಗ ಅಲ್ಲಿ ಬ್ರೇಕಪ್ಗಳಾಗೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ ಇದೆ. ಸೊ ಇಲ್ಲಿ ನಿಮ್ಮ ನಿಮ್ಮ ಒಂದು ಏನು ಸಿಕ್ಕಿರುತ್ತೆ, ಲೈಕ್ ಆ್ಯಸ್ ಎ ಪಾತ್ರನೇ ಅಂದ್ಕೊಳ್ಳಿ, like husband or wife whatever ಏನೇ ಇರ್ಬೋದು, ಅದನ್ನು ಕರೆಕ್ಟಾಗಿ ನಿಭಾಯಿಸಿ. ನೀವು ನೀವು ಪರ್ಫೆಕ್ಟಾಗಿ ಏನು ಏನು ಎಕ್ಸಾಂಪಲ್ ಹಸ್ಬೆಂಡ್ ಇದ್ದೀರಾ, ಪರ್ಫೆಕ್ಟಾಗಿ ಆ್ಯಸ್ ಎ ಹಸ್ಬೆಂಡ್ ಹೇಗಿರ್ಬೇಕು ಹಾಗೆ ನೀವು ಅಲ್ಲಿ ನಿಮ್ಮ ಪಾತ್ರನ ನಿಭಾಯಿಸಿ ಕರೆಕ್ಟಾಗಿ. ಅಲ್ಲಿ ಯಾವುದೂ ಮೈನಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೇಮ್ ಆ್ಯಸ್ ಎ ವೈಫ್ ಹೇಗಿರಬೇಕು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ನಿಭಾಯಿಸಿದಾಗ ಅದು ಕೂಡ ಫುಲ್ಫಿಲ್ ಆಗುತ್ತೆ, ಅಲ್ಲೂ ಕೂಡ ಏನೂ ಪ್ರಾಬ್ಲಮ್ ಆಗಲಿ ಶುರುವಾಗಲ್ಲ. ಸಣ್ಣ ಪುಟ್ಟ ಆ್ಯಸ್ ಎ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಅಂತೂ ಡೆಫಿನೆಟ್ಲಿ ನಡೆಯುತ್ತೆ, ಅದಂತೂ ಅದರಲ್ಲಿ ಡೌಟೇ ಇಲ್ಲ. ಬಟ್ ಡಿವೋರ್ಸ್ ತನಕ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಪಾತ್ರಗಳನ್ನು ನಿಭಾಯಿಸ್ತಾ ಇದ್ದಾಗ ಎಷ್ಟೋ ಜನ ಬೇಕಾದ್ರೆ ನೋಡಿ ನೀವು ಎಷ್ಟೋ ರಿಲೇಷನ್ಶಿಪ್ಪಲ್ಲಿ ಓನ್ಲಿ ಮನಿ ವಿಚಾರ ಇಲ್ಲ ಫಿಸಿಕಲ್ ರಿಲೇಷನ್ಶಿಪ್ ವಿಚಾರ ಅಷ್ಟೇ ನಡೀತಾ ಇರೋದು, ಅದರ್ವೈಸ್ ಏನೂ ಇರಲ್ಲ. ಅಲ್ಲಿ ಒಂದು feeling, sharing, futures, goals, family ಯಾವುದು ಏನೂ ಇರಲ್ಲ. ಜಸ್ಟ್ ಓನ್ಲಿ ಫಿಸಿಕಲ್ ರಿಲೇಷನ್ಶಿಪ್ ಬಿಟ್ಟರೆ ಮನಿ ವಿಚಾರ ಇವೆರಡೇ ಇರುತ್ತೆ. ಸೊ ಬರೀ ಅದಕ್ಕೋಸ್ಕರ ಇದ್ದರೆ ಆ ಸಂಬಂಧ ಲಾಂಗ್ ಟರ್ಮಲ್ಲಿ ಕ್ಯಾರಿ ಆಗಲ್ಲ, ಅಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಇವತ್ತು ಇದೇ ಒಂದು ಮೇಜರ್ ರೀಸನ್ಗೆ ಎಷ್ಟೋ ಒಂದು ರಿಲೇಷನ್ಶಿಪ್ಪಲ್ಲಿ ಬ್ರೇಕಪ್ಗಳು ಬರ್ತಾ ಇದೆ, ಡಿವೋರ್ಸ್ಗಳಾಗ್ತದೆ ಸ್ನೇಹಿತರೆ. ಸೊ ಇದು ಜಸ್ಟು ಥಾಟ್ ಪ್ರೊಸೆಸ್ ಮೇಲೆ ವರ್ಕ್ ಆಗುವಂಥದ್ದು. ಜಸ್ಟ್ ಕುತ್ಕೊಂಡು ಯೋಚನೆ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, bye.